ಈ ಕಥೆಯ ಹೆಸರು ಅತ್ತೆಯ ಗೋಲ್ಗೊಪ್ಪ ಕಾಂಪಿಟಿಷನ್. ಮುರ್ಲಿಪುರ ಅನ್ನೋ ಗ್ರಾಮದಲ್ಲಿ ಸರೋಜಾ ಮತ್ತು ಮಧು ಅನ್ನೋ ಅತ್ತೆ ಸೊಸೆ ಇದ್ರು. ಅತ್ತೆ ಒಂದ್ ಹೇಳಿದ್ರೆ ಸೊಸೆ ಒಂದ್ ಹೇಳ್ತಿದ್ಲು. ಯಾವಾಗ್ಲೂ ಅತ್ತೆದು ಸೊಸೆದು ಬೇರೆ ಬೇರೆ ದಾರಿಯಾಗಿತ್ತು. ಅದಕ್ಕೆ ಯಾವಾಗ್ಲೂ ಇಬ್ಬರಿಗೂ ಜಗಳ ಆಗ್ತಿತ್ತು. ಸರೋಜಾ ಗಂಡನ ಹತ್ರ ಟಿವಿ ರಿಮೋಟ್ ಎಲ್ಲಿದೆ ಅಂತ ಕೇಳ್ತಾಳೆ. ಆದ್ರೆ ಅವ್ರ ಗಂಡ ಸೀರಿಯಸ್ ಆಗಿ ಪೇಪರ್ ಓದ್ತಾ ಇರೋ ಕಾರಣದಿಂದ ಏನು ಉತ್ತರನೇ ಕೊಡೋದಿಲ್ಲ. ಅದಕ್ಕವಳು ಈಗಂತಾಳೆ, ಏನು ಅಂದ್ರೆ ಕಣ್ಣಿಂದ ಓದ್ತಿದ್ದೀರೇ ಇಲ್ಲ ಕಿವಿಯಿಂದ ಓದ್ತಿದ್ದೀರೇ?
ಅಯ್ಯೋ, ಏನು ನ್ಯೂಸ್ ಪೇಪರ್ ಓದಂಗಿಲ್ವಾ? ನಾನೊಂದು ನ್ಯೂಸ್ ಓದ್ತಾ ಇದ್ದೆ ಗೊತ್ತಾ ನಿಂಗೆ? ನಮ್ಮೂರಲ್ಲಿ ಪಾನಿಪುರಿ ತಿನ್ನೋ ಸ್ಪರ್ಧೆ ನಡೀತಾ ಇದೆಯಂತೆ ಕಣೆ, ನೋಡ್ತೀಯಾ? ಆ ಸ್ಪರ್ಧೆ ವಿನ್ನಾದ್ರೆ ಬರೋಬ್ಬರಿ ಒಂದು ಲಕ್ಷ ರೂಪಾಯಿ ಕೊಡ್ತಾರಂತೆ. ನಮ್ಮ ಸೊಸೆಗಂತೂ ಪಾನಿಪುರಿ ಅಂದರೆ ತುಂಬ ಇಷ್ಟ ಅಲ್ವಾ? ಅವಳು ಈ ಸ್ಪರ್ಧೆಗೆ ಹೋದ್ರೆ ಗ್ಯಾರಂಟಿ ವಿನ್ ಆಗ್ತಾಳೆ. ಏನು ಹೇಳ್ತೀಯ ನೀನು? ನಂಗಂತೂ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ.
ಸೊಸೆ ಬಗ್ಗೆ ಹೇಳಿದ್ದನ್ನ ಕೇಳಿ ಅತ್ತೆ ಈಗಂತಾಳೆ, ಹಾ ಸೊಸೆ ಗೆಲ್ಲೋದೇನೋ ಗ್ಯಾರಂಟಿ, ಆದ್ರೆ ಆ ಸ್ಪರ್ಧೆಯಲ್ಲಿ ನಾನು ನನ್ನ ಹೆಸರು ಕೊಟ್ರೆ ಆಗಂತೂ ಗೆಲ್ಲೋದು ಅಷ್ಟು ಸುಲಭ ಅಲ್ಲ ರೀ. ಆ ಹಂಗೆ ಕೇಳ್ತೀರತ್ತಿಯಮ್ಮ, ನೀವೇನಾದ್ರೂ ಪೋಟಿಯಲ್ಲಿದ್ರೆ ನಾನ್ ಯಾಕೆ ಗೆಲ್ಲಲ್ಲ? ಗೋಲ್ಗಪ್ಪೆ ಏನು ತಿನ್ನೋದೇ ಅಲ್ವಾ? ನೀನು ಈ ಕಾಲದ ಹುಡ್ಗಿ, ಈ ಕಾಲದ ಹುಡ್ಗಿರ್ ಏನ್ ತಿಂತೀರಾ ಗೋಲ್ಗಪ್ಪೆನ? ನಾವ್ ನಮ್ ಕಾಲದಲ್ಲಿ ತಿಂತಿದ್ವಿ. ಹೆಂಗ್ ತಿಂತಿದ್ವು ಅಂದ್ರೆ ಗೋಲ್ಗಪ್ಪೆ ತಿನ್ನೋದಕ್ ಶುರು ಮಾಡಿದ್ರೆ ಗೋಲ್ಗಪ್ಪೆ ಅವನ್ಗೆ ಸುಸ್ತಾಗ್ತಿತ್ತು, ಆದ್ರೆ ನಮಗ್ ಸುಸ್ತಾಗ್ತಿಲ್ಲ. ಹಂಗಿದ್ರೆ ನೀವು ನಿಮ್ಮ ಹೆಸರು ಕೊಡಿ ಅತ್ತೆ ಸ್ಪರ್ಧೆಯಲ್ಲಿ ನೋಡ್ಬಿಡಣ. ಸರೋಜಕ್ಕೆ ಸ್ವಾಭಿಮಾನ ಜಾಸ್ತಿ, ಅದಕ್ಕೆ ಮಧು ಹೇಳಿದ್ದನ್ನ ಒಪ್ಕೋತಾಳೆ. ಆಗ ಸರೋಜ ಏನ್ ಯೋಚನೆ ಮಾಡಿದ್ಲಂದ್ರೆ, ಒಂದ್ ವೇಳೆ ಸೋತೋಗ್ಬಿಟ್ರೆ ಮೂಗು ಕೊಯ್ಕೊಳ್ಳೋ ಅಷ್ಟು ವಿಷಯ ಆಗತ್ತೆ, ಹಾ ಏನ್ ಮಾಡೋದು? ಆಗ ಟಿವಿಯಲ್ಲಿ ಒಂದು ಆಡ್ ಬರುತ್ತೆ.
ಜೀವನದಲ್ಲಿ ವಿನ್ ಆಗ್ಲಿಕ್ಕೆ ಬೇಕಾಗಿರೋದು ಪ್ರಾಕ್ಟೀಸ್, ಅದರೊಟ್ಟಿಗೆ ಪೋಷಣೆ ಕೂಡ.
ಆಡ್ ನೋಡಿದ್ಲೋ ಇಲ್ವೋ ಸರೋಜ ಅಂಗಡಿಗೋಗಿ ಗೋಲ್ಗೊಪ್ಪೆಗಳನ್ನ ಮನೆಗ್ ತರ್ತಾಳೆ. ಮತ್ತೆ ಗಂಡನ ಕರೆದು ಹೀಗಂತ ಹೇಳ್ತಾಳೆ, ರೀ ನಾನ್ ಹೇಳೋದ್ ಕೇಳಿ, ಇನ್ಮೇಲೆ ನೀವು ನನ್ಗೆ ಗೋಲ್ಗಪ್ಪ ಮಾಡ್ಕೊಡ್ಬೇಕು, ಅರ್ಥ ಆಯ್ತಾ? ಅದೇ ನಿಮ್ ಕೆಲ್ಸ. ತಿಂಡಿಗೆ ಸಿಹಿದು, ಮತ್ತೆ ಊಟಕ್ಕೆ ಹುಳಿ ಇರೋದ್ ಮಾಡ್ಕೊಡಿ, ಮತ್ತೆ ರಾತ್ರಿಗೆ ಖಾರ, ಮಧ್ಯ ಮಧ್ಯದಲ್ಲಿ ಪಾಪಡು ಕೊಡ್ತೀರಿ. ನನ್ನ ತಯಾರಿಯಲ್ಲಿ ಏನು ಕಮ್ಮಿ ಆಗ್ಬಾರ್ದು. ಸರಿ ಆಯ್ತು, ನಡೀರಿ ನಡೀರಿ, ಇವಾಗಿಂದ ಕೆಲ್ಸ ಶುರು ಮಾಡ್ರಿ.
ಅಯ್ಯೋ ದೇವ್ರೆ, ಯಾವ ಗಳಿಗೆಲಿ ನಿನ್ನ ನಾನು ಮದುವೆ ಆಗಿದ್ದೇನೋ ಆ ದೇವ್ರಿಗೆ ಗೊತ್ತು. ಸಾವುಕಾರನಾಗಿದ್ದವನು ಈಗ ಅಡುಗೆ ಭಟ್ಟ ಆಗಿದ್ದೀನಿ. ಈಗಂತೂ ಹೇಳಿದ ಕೆಲಸ ಮಾಡಲೇಬೇಕು, ಇಲ್ಲ ಅಂದರೆ ಭರತನಾಟ್ಯ ಆಡ್ತಾಳೆ, ಭರತನಾಟ್ಯ.
ಮತ್ತೆ ಕಿಶೋರ್ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಅಂತ ಮೂರ್ ಹೊತ್ತು ಗೋಲ್ಗಪ್ಪೆ ಮಾಡಿ ಅವ್ರ ಹೆಂಡ್ತಿಗೆ ಕೊಡ್ತಿದ್ದ.
ಏನೇ ಸರೋಜ, ಇವತ್ತು ಐನೂರು ಪಾನಿಪುರಿ ತಿಂದಿದ್ಯಾ? ನಿನ್ನೆ ಅಂತೂ ನಾಲ್ನೂರ ಐವತ್ತೇ ತಿಂದಿದ್ದು. ಶಬ್ಬಾಷ್ ಕಣೇ.
ಒಳ್ಳೇದಾಯ್ತಲ್ಲ ರೀ, ಇನ್ನೂ ಜಾಸ್ತಿ ತಿಂತೀನಿ ನೋಡ್ತೀರಿ ನಾಳೆ. ಮತ್ತೆ ಸ್ಪರ್ಧೆಯಲ್ಲಿ ಒಂದ್ ಸಾವಿರ ತಿಂದು ನಾನೇ ಆ ಪೋಟಿಯಲ್ಲಿ ಗೆಲ್ತೀನಿ. ಮತ್ತೆ ಇಷ್ಟು ಗೋಲ್ಗಪ್ಪೆ ತಿಂದ್ಮೇಲೆ ಅವಳು ಹೊಟ್ಟೆಯಲ್ಲಿ ಒಂದೇ ಗಡ್ಬಿಡಿ ಆಗಿತ್ತು ಪಾಪ. ಅದಕ್ಕೆ ಬಾತ್ರೂಮ್ಗೆ ಓಡಿದ್ಲು ನಮ್ಮ ಅತ್ತೆ.
ಅರೆ, ನಾನಂತೂ ನಿಂಗೆ ಮೊದಲೇ ಹೇಳಿದ್ದೆ, ಇಷ್ಟು ತಿಂದ್ರೆ ಆರೋಗ್ಯ ಕೆಡುತ್ತೆ ಅಂತ.
ಆಯ್ತಾಯ್ತು, ಬಾಯ್ ಸ್ವಲ್ಪ ಮುಚ್ಚಿ ಬೇದಿಗೆ ಹೋಗಿ ಸ್ವಲ್ಪ ಚೂರ್ಣ ತಗೊಂಬನ್ನಿ, ಅದನ್ನ ಹಾಕೊಂಡ್ಬಿಟ್ರೆ ಬೆಳಗೊತ್ತಿಗೆ ಸರಿ ಆಗತ್ತೆ. ಸರೋಜ ಆ ಚೂರ್ಣನ ತಗೊಂಡು ಮಲಗ್ಬಿಡ್ತಾಳೆ. ಮಾರನೇ ದಿನಾನು ಪಾಪ ಅವ್ರಿಗೆ ಹೊಟ್ಟೆ ನೋವು ಹೋಗೇ ಇಲ್ಲ. ಏನಾಯ್ತತಿ ಅಮ್ಮ, ಹೊಟ್ಟೆ ನೋವು ಹೋಗಿಲ್ವಾ? ಟಯರ್ಡ್ ಆಗ್ಬಿಟ್ರಾ? ಅಯ್ಯೋ ಪಾಪ, ಅಲ್ಲಿದ್ರೆ ಇನ್ನೂ ಜಾಸ್ತಿ ಮಿರ್ಚಿ ಹಾಕಿ ಗೋಲ್ಗೊಪ್ಪೆ ಕೊಡ್ತಾರೆ, ಅದನ್ನ ಪ್ರಾಕ್ಟೀಸ್ ಮಾಡಿಲ್ವಾ? <laughs> ಹೆಂಗಿದ್ರೆ ನೀವು ನನ್ನ ಹತ್ರ ಸೋಲೋದ್ ಗ್ಯಾರಂಟಿ. ಅರೆ ಬಿತ್ರಿ, ಹೋಗೇ ಹೋಗು, ಬಂದ್ಬಿಟ್ಲು ಹೇಳೋದಕ್ಕೆ. ನಾನಿಲ್ಲಿ ಆರಾಮ್ ಮಾಡ್ತಿದ್ದೆ ಅಷ್ಟೇ. ಮತ್ತೆ ಆ ದಿನ ಸರೋಜ ಜಾಸ್ತಿ ಮಿರ್ಚಿ ಹಾಕೊಂಡು ಏಳ್ನೂರು ಗೋಲ್ಗಪ್ಪೆ ತಿನ್ಬಿಡ್ತಾಳೆ. ಮತ್ತೆ ಸರೋಜನ ಹೊಟ್ಟೆ ನೋವೋದಿನ ಜೊತೆಗೆ ತುಂಬಾ ಉರಿನೂ ಆಗ್ತಿತ್ತು ಪಾಪ. ಅತ್ತೆ ಆ ದಿನ ರಾತ್ರಿ ಹೆಂಗೋ ಕಳ್ದ್ಬಿಡ್ತಾಳೆ. ಮತ್ತೆ ಬೆಳಗ್ಗೆ ಅತ್ತೆ ರೂಮಲ್ಲಿ ಮಧು ಹೋಗಿ ನೋಡಿದ್ರೆ ಸರೋಜ ಗಂಟ್ಲೆ ಗಟ್ಲೆ ಬಾತ್ರೂಮಲ್ಲಿದ್ಲು. ಅರೇ ಏನಾಯ್ತತ್ತೆ, ಇನ್ನೂ ನೀವು ತಯಾರಾಗಿಲ್ವಾ? ಇನ್ನು ಸ್ವಲ್ಪ ಹೊತ್ತಲ್ಲಿ ಪ್ರತಿಯೋಗಿತೆ ಸ್ಟಾರ್ಟ್ ಆಗತ್ತೆ. ಅಯ್ಯೋ, ಆ ಪ್ರತಿಯೋಗಿತೆ ಮುಖ ಮುಚ್ತು. ಇಲ್ಲಿ ಆ ಗೋಲ್ಗಪ್ಪೆ ತಿಂದು ನಾನು ಹೊಟ್ಟೆ ನೋವು ಉರಿ ಎತ್ಕೊಂಡ್ಬಿಟ್ಟಿದೆ. ಹೋಗಿ ಅಮ್ಮ ತಾಯಿ, ಹೋಗು ಹೋಗಿ ಯಾವ್ದಾದ್ರು ಡಾಕ್ಟರ್ನ ಕರಿ. ಅಯ್ಯೋ ನನ್ ಹೊಟ್ಟೆ. ಮಧು ಬೇಗ ಡಾಕ್ಟರ್ನ ಕರ್ಕೊಂಬರ್ತಾಳೆ.
ಅರೆ ಓ ಮೇಡಮ್ ಜಿ, ಏನಾಯ್ತು ನಿಮ್ಗೆ? ಈ ರೀತಿ ಹೊಟ್ಟೆ ನೋವು ಹೇಗ್ ಬಂತು? ಏನ್ ತಿಂದಿದ್ರಿ ನೀವು?
ಆಗ ಮಧು ಈಗಂತಾಳೆ, ಏನೂ ಇಲ್ಲ ಡಾಕ್ಟರ್ ಸಾಹೇಬ್ರೆ, ಅತ್ತೆಯವ್ರ ಹೊಟ್ಟೆಯಲ್ಲಿ ಸಾವಿರದ ಆರ್ನೂರು ಗೋಲ್ಗೊಪ್ಪೆ ಡ್ಯಾನ್ಸ್ ಆಡ್ತಿದೆ. ಮತ್ತೆ ಎಲ್ಲರೂ ತುಂಬಾ ಜೋರ್ ಜೋರಾಗಿ ನಗಕ್ಕೆ ಶುರು ಮಾಡ್ಬಿಡ್ತಾರೆ.